ಭವ್ಯ, ಏ ಭವ್ಯ! ಓ ಲಕ್ಷ್ಮಕ್ಕ, ಬನ್ರಿ ಇಲ್ಲೇ ಒಳಗೆ. ನಾನೇ ಬರಸೈ ಮರೇತಿ, ದೊಡ್ಡ ಮನ್ಸರ ನೀವೆಲ್ಲ ನಮ್ಮ ಮನೆ ಕಡೆ ಎಲ್ಲಿ ಬರ್ತೀರ? ಇನ್ನೇನು ಮಾಡೋದು ಹೇಳ, ನೀವು ಬಿಟ್ರಿ ಅಂತ ನಾವು ಬಿಡಕ್ಕಾಗ್ತದನ? ಹಂಗಾಗಿ ನಾವೇ ಬರ್ಬೇಕು. ಅಯ್ಯೋ ಲಕ್ಷ್ಮಕ್ಕ, ಅದೇ ಅಂತಕ್ರೆ ಅಷ್ಟು ದೊಡ್ಡ ದೊಡ್ಡ ಮಾತಾಡ್ತಾ ಇದ್ದೀರಾ? ನಂಗೆ ಪುರ್ಸೊತ್ತಿಲ್ಲಲ್ರಿ ಮರ್ರ, ಇದೊಂದು ಶುರು ಮಾಡ್ಕೊಂಡಿನಲ್ಲ, ಹಂಗಾಗಿ ಎಲ್ಲೂ ಬರೋಕ್ಕಾಗಲ್ಲ ಅಷ್ಟೇ. ನೀವು ಹೇಳೋದು ನೋಡಿದ್ರೆ ನಾ ಬರೋದೇ ಇಲ್ಲ, ನೀವು ನೋಡಿದ್ರೆ ದಿನ ಬರ್ತೀರಾ ಅನ್ನಂಗೆ ಹೇಳ್ತಾ ಇದ್ದೀರಾ. ನೀವು ಪುಟಕ್ಕನ ಪರೀಕ್ಷೆ ಇದ್ದಾಗ ಇತ್ಲಾಗ ಬಂದಿದ್ರನ್ರೆ? ಇಲ್ಲ ತಾನೆ. ಹಾಗೆ ನಂಗೂ ಕಿಟ್ಟಕ್ಕೆ ಪರೀಕ್ಷೆ ಇತ್ತು, ಆಮೇಲೆ ಇದು ಹಪ್ಪಳ ಸಂಡಿಗೆ ಮಾಡ್ತಾ ಇದ್ದೀನ, ಹಂಗೆ ಪುರ್ಸತ್ತೆ ಆಗಲ್ಲ ಮರ್ರ. ಏನೇ ಆದ್ರ ಹಬ್ಬದ ಬೆಳಿಗ್ಗೆ ಯಾರು ಒಂದು ಚೂರಾರು ಮನೆ ಕಡೆ ಬಂದು ಲಕ್ಷ್ಮಕ್ಕ ಅಂತ ಮಾತಾಡದೆ ಹೋಗ್ತಿರ್ಲ. ಈಗೀಗ ಹಂಗಾರ ಅಷ್ಟು ಬರ್ದೇ ಇರಷ್ಟಾನೆ ಹಂಗಾರೆ. ಲಕ್ಷ್ಮಕ್ಕ, ನೀವೆಲ್ಲ ತಿಳಿದರ ಹಿಂಗೆ ಹೇಳ್ತೀರಾ ಅಂದರೆ ಎಂತ ಹೇಳಿ ನೋಡೋಣ ಹೇಳಿ. ನಿಮಗೆ ಗೊತ್ತಲ್ಲ ಮರ್ರ ಎಷ್ಟು ಕೆಲಸ ಇರ್ತದೆ ಅಂತ, ಎಲ್ಲಿ ಬರೋಕೆ ಪುರ್ಸೊತ್ತಿಲ್ಲ, ಬರ್ಬಾರ್ದು ಅನ್ನೋದೇನಲ್ಲ ಮರ್ರ. ಹ್ಞೂ ಆಗಲಿ ಬಿಡ. ಶಾರದಕ್ಕ ಎಲ್ಲಿ ಕಾಣಲ್ಲಲ್ಲ? ಕಿಟ್ಟ ಎತ್ಲಾಗ ಹೋಗ್ಯಾನೆ? ಕಿಟ್ಟಾರ್ ಕುಣಿಯಕ್ಕೆ ಹೋಗಿರ್ತಾನೆ ಏನೋ. ಶಾರದಕ್ಕ ಇರ್ತಿದ್ರಲ್ಲ ಮನೇಲೆ. ಓ, ನಿಮಗಿದು ಗೊತ್ತಿಲ್ಲ ಅಲ್ಲ, ಹಬ್ಬಕ್ಕೆ ಮುರುಳಿ ಮಯೂರ ಬಂದಿದ್ರು ಕಣ್ರಿ. ಅವರಿಬ್ರು ಬಂದವ್ರು ಹಾಗೆ ಹಬ್ಬ ಮುಗಿಸ್ಕೊಂಡು ಅಜ್ಜಿ ಬನ್ನಿ ಅಂತ ಅಜ್ಜಿ ಕರ್ಕೋದ್ರೆ ಹಾಗೆ ಅಜ್ಜಿ ಜೊತೆ ಕಿಟ್ಟಿಗೆ ರಜೆ ಇತ್ತ, ಕಿಟ್ಟನು ಕರ್ಕೊ ಹೋಗ್ಯಾರ. ಮಂಜುಳಕ್ಕರ ಮನೆಗೆ ಹೋಗ್ಯಾರ ಅಮ್ಮ ಕಿಟ್ಟ. ಓ ಹೌದಾ? ನಾನು ಅವತ್ತು ಪುಟಕ್ಕನ ಹತ್ರ ಹಬ್ಬದ ಮಾರನೇ ದಿನ ಕರಿದಿನ ಬೇವು ಬೆಲ್ಲ ಕೊಟ್ಟು ಬರಕ್ಕೆ ಕಳಿಸಿದ್ದೆ, ಅವ ಕಿಟ್ಟ ಇದ್ದ ಅಂತ ಅಂತಲ್ಲ. ಹಾಂ, ಕರಿ ದಿನ ಇದ್ರು, ಮಂಗಳವಾರ ಕರಿ ಮುಗಿಸ್ಕೊಂಡು ಹೋಗಿದ್ದೆ. ಅದು ಹೋಗೋದೇನು ಗ್ಯಾರಂಟಿ ಇರಲ್ಲ, ಹಂಗಾಗಿ ನಾನು ಪುಟಕ್ಕನ ಹತ್ರ ಅಂತ ಹೇಳಕ್ ಹೋಗ್ಲ. ಒಂದ್ಸಲ ಹೋತೀನಿ ಅಂತಿದ್ದ, ಒಂದ್ಸಲ ಇಲ್ಲ ಹೋಗಲ್ಲ ಅಂತಿದ್ದ. ಅಲ್ಲಿ ನಮ್ಮ ಅಮ್ಮನ ಮನೆಯಲ್ಲ ನಮ್ಮ ಅಣ್ಣನ ಭಾರಿ ಒತ್ತೈಕೆ ಮಾಡಿ ಕರಿತಾ ಇದ್ನಪ್ಪ. ಅದು ಯಾವ್ದ್ಯಾರು ಒಳ್ಳೆ ಬುದ್ಧಿ ಕೊಟ್ಟಿದ್ದ ಏನೋ. ಹಾಗಾಗಿ ಅಲ್ಲಿಗೂ ಹೋಗ್ತೀನಿ ಅನ್ನೋಕೆ ಶುರು ಮಾಡ್ಕೊಂಡ. ನಾನು ಮತ್ತೆ ಈಗ ಒಂಚೂರು ಓಡಾಡ್ತಿರ್ತೀನ, ಹಂಗಾಗಿ ಅಲ್ಲೇ ಹೋಗ್ತೀನಿ ಅಂತ ಅಂದ. ಆಮೇಲೆ ಮತ್ತೆ ಇವರಿಬ್ರು ಇಲ್ಲ ಬರಲೇಬೇಕು ಅಂತ ಒತ್ತಾಯ ಮಾಡಕ್ಕೆ ಶುರು ಮಾಡಕ್ಕೆ ನಮ್ಮನೇಲಿ ಅಮ್ಮನ ಹೊಡ್ಕೊ ಕೂರಕ್ಕ ಇವನು ಹೊರಟ. ಓ ಹೌದಾ, ಸರಿ ಹಂಗಾರೆ ರಜಾ ಕಳ್ದು ಬರಲಿ. ಮತ್ತಿಲ್ಲೇ ಇದ್ದಿಲ್ಲ ಆಡಕ್ಕೂ ಯಾರೋ ಹುಡುಗರಿಲ್ಲ ಅವನಿಗೆ, ಒಂಥರ ಪಾಪ ಕೈ ಕಾಲು ಕಟ್ಟಾಕ್ದಂಗೆ ಆಗ್ತದೆ. ಹ್ಞೂ ರೀ, ಆಚೆದಿಡ್ಗಿಲಾರೆ ಸತ್ತಣ್ಣನ ಮಕ್ಕಳೆಲ್ಲ ಅದಾವೆ. ಅವು ಅಲ್ಲೇ ಅವಕ್ಕೂ ಸುಮಾರು ಒಂದು ನಾಲ್ಕೈದು ಜನ ಅದಾವ, ಅವಕ್ಕೊಂದು ಗ್ಯಾಂಗ್ ಆದಂಗೆ ಒಳ್ಳೆ ಆಗ್ಯದ, ಅವು ಇತ್ಲಾಗ ಬರಕ್ಕೆ ಹೋಗಲ್ಲ. ಇವನು ನಾನೇ ಅಲ್ಲಿಗೆ ಹೋಗ್ತೀನಿ ಅಂತಾನೆ ನಮಗೆ ಹೆದ್ರಿಕೆ ಕಣ್ರಿ. ಒಬ್ಬೇ ಹುಡುಗನ ತೋಟ ಗದ್ದೆ ದಾಟಿ ಈಗ ಬೇರೆ ಹಳ್ಳ ಹರಿತಾ ಇರ್ತದ, ಹಳ್ಳದ ಮಧ್ಯೆ ಹೆಂಗೆ ಕಳ್ಸೋದ ಅಂತ ನಾವು ಕಳ್ಸಲ್ಲ. ಹಾಗಾಗಿ ಈಗ ಒಂಥರ ಒಬ್ಬನೇ ಇತ್ಲಾಗ ಆದಂಗೆ ಆಗ್ಯಾನೆ. ಹೌದು, ನೀವು ಹೇಳ್ದಂಗೆ ಅವನಿಗೆ ಈಗ ಆಟಕ್ಕೆ ಪಾಪ ಸಮಸ್ಯೆ ಆದಂಗೆ ಆಗ್ಯದ. ಎಂತ ಮಾಡ್ತೀರಾ ಹೇಳಿ? ಅತ್ತೆಮ್ ಬಂದ್ರಾ? ಅದಕ್ಕೆ ಮರಮನೆಗೆ ಹೋಗಿದ್ರಲ್ಲ.
ಹಾಂ ಅತ್ತೆಮ್ಮ ಮೊನ್ನೆ ಬಂದರು ಕಣೆ, ಅವ್ರ ಮನೆಯಲ್ಲ ಹಬ್ಬ ಈ ಸಲ ಅತ್ತೆಮ್ಮ ಅಲ್ಲೇ ಹಬ್ಬ ಮಾಡಿದ್ದ, ಆ ಹಬ್ಬ ಮುಗಿಸ್ಕೊಂಡು ಬಂದರು. ಹೋಗಿ ಸುಮಾರು ದಿನ ಆಗಿತ್ತು ಅಂತ ಬಂದರು. ವರುಣ ತಂದು ಬಿಟ್ಟು ಹೋದ. ನಾನು ನಿನ್ನ ಹತ್ರ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಅದು ಗೊತ್ತಾನೆ ಮಾರೈತೆ. ಮೊನ್ನೆ ಹಬ್ಬಕ್ಕೆ ಬೆಳ್ಳಿ ಚರಣ ಬಂದಿದ್ರ, ಬೆಳ್ಳಿ ಮನೆಗಲ್ಲಿ ಬಂದಿದ್ರು ಹಬ್ಬ ಮುಗಿಸ್ಕೊಂಡು. ಹಬ್ಬ ಇಲ್ಲಿ ಹಬ್ಬ ಮುಗಿಸ್ಕೊಂಡು ರಾತ್ರಿ ಅಲ್ಲಿ ಬಂದಿದ್ರು, ಅಲ್ಲೇ ಊಟ ಮಾಡಿದ್ರು. ಸೋಮವಾರ ಇತ್ತ, ಸೋಮವಾರ ಹಿಂಗೆ ಮಾತಾಡ್ತಾ ನಾನು ಅದು ಎಂತಾಗಿತ್ತು ಅಂದರೆ ಹಿಂದಿನ ದಿನ ನಮ್ಮ ಸರ್ಸ್ ಫೋನ್ ಮಾಡಿತ್ತ, ಅವ್ರಿಗೆ ಊರಲ್ಲಿ ಮನೆ ಕಟ್ಟಾರ, ಅವ್ರಿಗೆ ಭಾರೀ ಸಮಸ್ಯೆ ಕಣೆ, ಬಾ ಮನೆ ಕಟ್ಟೋಕ್ಕೆ ಜಾಗಕ್ಕೂ ಭಾರಿ ಸಮಸ್ಯೆ ಎಲ್ಲ ಮಾಡಿದ್ರು. ಸರ್ಸು ಬಾವು ದಿಕ್ಲು ಮೈದ್ನ ಮೈದ್ನ ದಿಕ್ಲೆಲ್ಲ ಸೇರಿಕೊಂಡು ಈಗೇನೋ ಒಂದು ಹಂಗೆ ಹಿಂಗೆ ಹೊಡೆದಾಡ್ ಬಡ್ದಾಡ್ ಮನೆ ಕಟ್ಟಾರ. ನಾವೆಲ್ಲ ಹೋಗಿದ್ವಲ್ಲ ಗೃಹಪ್ರವೇಶಕ್ಕೆ, ಎಲ್ಲ ಮಾಡ್ಯಾರೆ. ಈಗ ಎಲ್ಲದಕ್ಕೂ ಒಂಥರ ಸಮಸ್ಯೆ ಕಣೆ. ತೆಂಗಿನ ಮರ ಇವ್ರಿಗಂತ ಬಿಟ್ಟಾರೆ, ರಾತ್ರಿ ರಾತ್ರಿ ಬಂದು ತೆಂಗಿನಕಾಯಿ ಎಲ್ಲ ಉದುರ್ಸ್ಕೊ ಹೋಗೋದಂತೆ ಕಣೆ. ಇವ್ರು ಬೆಂಗಳೂರು ಇದ್ಲ ಇದ್ದಾಗಂತೂ ಹೆಂಗೋ ಇರಲ್ಲ ಅಲ್ಲ, ಬಂದಾಗ ಕೇಳಿದ್ರು ಅಷ್ಟೇ ಅಂತೆ, ಹಂದಿ ಕಚ್ಕೋತು ಮಂಗ ಕಚ್ಕೋತು ಅಂತ ಹಿಂಗೆ ನೆವ ಹೇಳೋದಂತೆ ಕಣೆ. ಇದ್ದಾಗಲೂ ಹಂಗೆ ಎಂಥದ್ದು ಇಲ್ಲಿ ಉಳ್ಸೋಕೆ ಬಿಡಲ್ಲ, ಎಲ್ಲ ಹಿಂಗೆ ಮಾಡ್ತಾರೆ ಅಂತ ಬೇಜಾರು ಮಾಡ್ತಿತ್ತ. ಅದೇ ತಲೆಯಲ್ಲಿತ್ತು ಅದೇ ತಲೆಯಲ್ಲಿತ್ತು. ಬೆಳ್ಳಿ ಹಿಂಗೆ ಮಾತಾಡ್ತಾ ಬಂತು, ಪುಟ್ಟಕ್ಕ ಇವರೆಲ್ಲ ಅತ್ಲಾಗೆಲ್ಲ ಇದ್ರು, ಚರಣ ಎಲ್ಲ ಅಲ್ಲಿದ್ರು. ನಾನು ಅದೇ ಜ್ಞಾನದಲ್ಲಿ ಬೆಳ್ಳಿಗೆ ನೀನು ನಿಲ್ಲೆಲ್ಲ ಕೇಳಬೇಕು, ಎಲ್ಲ ಬಿಟ್ಕು ಕೂರಬಾರ್ದು, ತೆಂಗಿನ ಮುಖ ಎಲ್ಲ ಸುಮಾರು ಅದಾವೆ, ತಗು ಹೋಗು ಅದು ಇದು ಅಂತ ಎಲ್ಲ ಹೇಳ್ದೆ ಮಾರೈತಿ. ನಾನು ನನ್ನ ತಲೆ ಕಲ್ಲು ಬಿದ್ದು ಹೋಗಲಿ ಅಂತ ಹಂಗೆ ಹೇಳಿದ್ನ ಏನು, ಇದು ಹಾರ ಮಂಗ ಏಣಿ ಹಾಕೊಟ್ಟಂಗೆ ಆಗ್ಯದೆ. ಇದು ಹ್ಞೂ ಅಂತ ಅಂದ್ಕೊಂಡು ಹೋತು. ಹೋದಳು. ಅದು ಎಂತ ಮಂಗಳವಾರ ಅವ್ರ ಮನೆಯಲ್ಲೂ ನಾನ್ ವೆಜ್ ಮಾಡೋದಂತೆ, ಎಲ್ಲ ಚಿಕನ್ ಮಟನ್ ಎಲ್ಲ ತಂದಿಟ್ಟಿದ್ರಂತ ರಮೇಶ್ ಅಣ್ಣ. ಶಾಲಿನಿ ಅಕ್ಕ ಫೋನ್ ಮಾಡ್ಲ, ರಮೇಶ್ ಅಣ್ಣ ಫೋನ್ ಮಾಡಿದ್ರು. ಇಲ್ಲಿಂದ ಅದು ಕಲ್ಲಿಗೆ ಹೋಗಕ್ಕೆ ಇಷ್ಟ ಇಲ್ಲ, ಇಲ್ಲೇ ಊಟ ಮುಗಿಸ್ಕೋತೀನಿ ಅಂತಿತ್ತು. ಚರಣ ಹೋಗೋಣ ಹೋಗೋಣ ಅಂದ. ಆಮೇಲೆ ಕೊನೆಗೆ ಹೋದ್ರು, ಸಿಟ್ ಸಿಟ್ ಮಾಡ್ಕೊಂಡೆ ಹೋತಿತ್ತು. ಸಿಟ್ ಸಿಟ್ ಮಾಡ್ಕೊ ಹೋಗ್ತಾ ಇದೆಯಲ್ಲ ಅಂತ ಅಂದೆ ನಾನು. ಪುಟಕ್ಕನ್ ಕಳಿಸ್ಲೆ, ಯಾಕಂದ್ರೆ ಇಲ್ಲಿ ನಂಗೆ ಮತ್ತೆ ಹುಡುಗಿಗೆಲ್ಲ ಸಹಾಯ ಮಾಡೋದು ಬೇಕಿತ್ತು ಅಂತ ನಾ ಪುಟಕ್ಕನ್ ಕಳಿಸ್ಲ. ನೀವು ಹೋಗಿ ಒಂಚೂರು ತಗೋ ಹೋಗ್ಬಿಟ್ಟು ಬರ್ರಿ ಅಂದೆ. ಚರಣ ಸಿಟ್ಟು ಮಾಡ್ಕೊಂಡು ಮುಂದೆ ಹೋದ, ಬೆಳ್ಳಿ ಹಿಂದ್ಗಡೆ ಹೋತಾ, ಹತ್ಕೂತ ಹತ್ಕೂತಾನೆ ಹೋತು. ನಾನು ಹೋದ ಅಳ್ತಾ ಹೋತಾ ಅದೇ ಮಾರ, ಒಂಚೂರು ತಗೋ ಹೋಗ್ಬಿಟ್ಟು ಬನ್ನಿ ಅಂದೆ. ಇವ್ರು ಅವರಿಬ್ರು ಹಿಂದೆ ಹೋದ್ರ. ಹೋಗಾಗ ರಮೇಶ್ ಅಣ್ಣನ ಮನೇಲಿದ್ರು ಅಂತ ಎಲ್ಲ ಮಾತಾಡ್ತಾ ಬನ್ನಿ ಬನ್ನಿ ಅಂತ ಇವರಿಗೆ ಮಲ್ಲೆ ಕೂತ್ಕೊ ಕಾಪಿ ಗೀಪಿ ಎಲ್ಲ ಕೊಟ್ಟಾರೆ, ಮಾತಾಡ್ತಾ ಕೂತಾರೆ. ಮಾತಾಡ್ತಾ ಕೂತಿದ್ರೆ ನಮ್ಮ ಬೆಳ್ಳಿ ಸಿಟ್ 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 ಮಾಡೋದಂತೆ ಕಣೆ ಶಾಲಿನಿ ಅಕ್ಕನ ಕೈಯಲ್ಲಿ. ಇವರಿಗೆ ಒಂಥರ ಆಗಕ್ಕೆ ಶುರುವಾತಂತೆ. ಎಂತಕ್ಕೆ ಹಿಂಗೆ ಮಾಡ್ತಾ ಇದೆ ಮಗು, ಗಾನಾಗಿದ್ರು ಅತ್ತೆ ಸೊಸೆ ಅಂದ್ರೆ ಅಷ್ಟು ಗಾನಾಗಿದ್ರು, ಈಗ ಅಂತ ಆತು. ಬೆಂಗಳೂರಿಗೆ ಅವ್ರು ಬರಲ್ಲ ಅಂದ್ರೆ ಒತ್ತಾಯ ಮಾಡಿ ಕರ್ಸ್ಕೋತು ಬನ್ನಿ ಬೆಂಗಳೂರಿಗೆ ಅಂತ. ಬೆಂಗಳೂರಿಗೆ ಹೋದಾಗ್ಲೂ ಫೋನ್ ಮಾಡಿ ಹೇಳ್ತಿತ್ತು, ಅಯ್ಯೋ ಅಮ್ಮ ಅತ್ತಿಲ್ಲ ಅಂದಿದ್ರೆ ಎಷ್ಟು ಕಷ್ಟ ಆಗೋದು, ಎಷ್ಟು ಎಲ್ಲ ಕೆಲಸ ಮಾಡಿರ್ತಾರೆ, ನಂಗೆ ಈಗ ಒಂದು ವಾರ ರಿಲ್ಯಾಕ್ಸ್ ಆದಂಗೆ ಆಗೈತೆ ಕಣಮ್ಮ, ಹಾಗೆ ಹಿಂಗೆ ಅಂತೆಲ್ಲ ಅಂತಿತ್ತು. ಆಮೇಲೆ ಇವ್ರ ಹತ್ರ ಎಲ್ಲ ಹೇಳಿದ್ನ, ಇವರಿಗೂ ಗೊತ್ತಿತ್ತು. ಇವ್ರ ಗಾನ ಮಾಡೋದಂತ ಕೂತಲ್ಲಿ ಇದೆಯಂತ ಹಿಂಗೆ ಮಾಡ್ತಾ ಇದೆ ಮಗು ಅಂತ. ಆಮೇಲೆ ಅವ್ರ ಸಾಲಿನಿ ಅಕ್ಕ ಮಾತ್ರ ಪಾಪ ಎಂತ ಮಾತಾಡ್ಲನ್ ಸುಮ್ಮನೆ ಇದ್ರಂತೆ. ಆಮೇಲೆ ಇವರೇ ಒಳಗೆ ಹೊರಗಡೆ ಜಗ್ಲಿಲ್ ಕೂತಿದ್ರ ಕೂತಾರೆ, ಅದೇನದ್ ಬೆಳ್ಳಿ ಅದೆಂತಕ್ಕೆ ಹಂಗೆ ಸಿಟ್ಟು ಸಿಟ್ಟು ಮಾಡ್ತಾ ಇದೀಯಾ ಅಂದ್ರಂತೆ. ಅವಾಗ ಸಾಲಿನಿ ಅಕ್ಕನೇ ಅಂದ್ರಂತೆ, ಇಲ್ಲ ಮನೆಗೆ ಹೋಗಿ ಬಂದಿದ್ದಲ್ಲ, ಹೆಣ್ಮಕ್ಳಿಗೆ ಹಾಗೆ ಅಲ್ಲ, ತವ್ರ ಮನೆಗೆ ಹೋಗಿ ಬಂದಾಗ ಒಂಥರ ಕಿರಿಕಿರಿ ಆಗಿರ್ತದೆ, ಹೋಗಲಿ ಬಿಡಿ, ನೀವು ಹೆದರ್ಸಕ್ಕೆ ಹೋಗಬೇಡಿ ಅಂತಾನು ಅಂದ್ರಂತೆ. ಆಮೇಲೆ ಬಂದ್ಕೊಂಡು ಇವ್ರ ಹತ್ರ ಇವ್ರ ಹತ್ರ ಅಂತೀನಿ ರಮೇಶಣ್ಣನ ಹತ್ರ, ನಮಗೆ ಎಷ್ಟು ತೆಂಗಿನ ಮರ ಅದಾವೆ, ಎಷ್ಟು ಕಾಯಿ ಆತವೆ, ನನಗೆ ಕಾಯಿ ಬೇಕು, ಬೆಂಗಳೂರಲ್ಲೆಲ್ಲ ಐವತ್ತು ಅರವತ್ತು ರೂಪಾಯಿ ಕಾಯಿಗೆ ಕಾಯಿ ಬೇಕು, ಒಂದು ಇಪ್ಪತ್ತು ಕಾಯಿ ಸುಲ್ದು ಕೊಡಿ, ಕಾರ್ ಡಿಕ್ಕಿಗೆ ಹಾಕಿ ಅಂತ ಅಂತಂತೆ ಕಣೆ. ಅನ್ನಕ್ಕೂ ನಮ್ಮನೇಲಿ ಇವರು ಸುಲ್ದೊಂದು ಏಳೆಂಟು ಕಾಯಿ ಇದ್ವಾ ಸುಲ್ದಿಟ್ಟಿದ್ರು. ಇದೆಂತಕ್ಕೆ ಹಿಂಗೆ ಮಾಡ್ತಾದೆ ಅಂತ ಅಂದ್ರೆ ಮತ್ತು ಇವ್ರಿಗೆ ಅಲ್ಲಿ ನಿಲ್ಲಕ್ಕೆ ಒಂಥರ ಆತಂದು ಸರಿ ನಾನು ಬರ್ತೀನಿ ಅಂತ ಬಂದ್ರೆ ಬಂದ್ಕೊಂಡು ಬೇಜಾರು ಮಾಡ್ತಿದ್ರು, ಹಿಂಗೆ ಮಾಡ್ತು ಕಣೆ ಬೆಳ್ಳಿ, ಯಾವತ್ತೂ ಹಿಂಗೆ ಮಾಡೋದಲ್ಲ, ಎಂತ ಆಗ್ಯದ ಅದಕ್ಕೆ ಅಂತ ಅಂದ್ರೆ ಆವಾಗ ನನಗೆಲ್ಲ ಜ್ಞಾನ ಆಯ್ತು, ಅಯ್ಯೋ ಭಗವಂತ, ನಾನು ಇವ್ರ ಹತ್ರ ಹೇಳಕ್ಕೆ ಹೋಗಲ್ಲ, ಹೇಳಿದ್ರೆ ನೋಡು ನನ್ನೇನಿಲ್ಲ ಮತ್ತೆ ಕೊಂದೇ ಸಾಯಿಸ್ತಿದ್ರು. ಹಾಗಾಗಿ ನಾ ಅಂತ ಹೇಳಕ್ಕೆ ಹೋಗಲ್ಲ, ಮನ್ಸಲ್ಲೇ ಇಟ್ಕೊಂಡಿದ್ದೆ. ಅತ್ತಿಗೆಮ್ಮ ಫೋನ್ ಮಾಡಿದ್ರೆ, ಅದೇ ವರುಣ ಕರ್ಕೊಬಂದು ಅತ್ತೆಮ್ಮನ ಬಿಡೋಕೆ ಅತ್ತಿಗೆಮ್ಮ ಫೋನ್ ಮಾಡಿದ್ರು, ಬಂತನಮ್ಮ ಅಂತ. ಆವಾಗ ಅತ್ತಿಗೆಮ್ಮನ ಹತ್ರ ಹೇಳಿದೆ, ಹಿಂಗೆ ಹಿಂಗಾತು ಮಾರ್ರ ಅಂತ. ಅತ್ತಿಗೆಮ್ಮ ಸಮ್ಮ ಜೋರು ಮಾಡಿದ್ರು ನನಗೆ, ನಿಂಗೇನು ಬುದ್ಧಿ ಭಾಷೆ ಇಲ್ಲನು, ಹೋಗಿ ಹೋಗಿ ಆ ಹುಡುಗರ ಹತ್ರ ಅವೆಲ್ಲ ಹೇಳ್ತೀಯಲ್ಲ, ಆಗಿನ ಕಾಲದಲ್ಲಿ ಏನೋ ಅವೆಲ್ಲ ಆತು, ಏನೋ ಜಗಳ ದುಂಬಿ ಎಲ್ಲ ಇರ್ತವೆ ಅಂದರೆ ಈಗಿನ ಕಾಲದ ಹುಡುಗರೆಲ್ಲ ಹಾಗೆ ಮಾಡಕ್ಕೆ ಹೋಗ್ತಾರನೆ, ಅದು ಏನು ಬೆಳ್ಳಿ ಯಾರು ಅದರ ಹಿಂದಿಲ್ಲ ಮುಂದಿಲ್ಲ, ಇರೋ ಒಬ್ಬ ಮಗ ಹೆಂಗೆ ಯಾರು ಮಾಡಕ್ಕೆ ಹೋಗ್ತಾರೆ ಹೇಳು ನೋಡಿ, ಸುಮ್ಮನೆ ನೀನು ಹಾಳು ಮಾಡಬೇಡ ಹಾಗೆ ಹಿಂಗೆ ಅಂತ ಅದಕ್ಕೆ ನಂಗೆ ಸಮ್ಮ ಜೋರು ಮಾಡಿದ್ರು. ಆಮೇಲೆ ನಾನು ಬೆಳ್ಳಿಗೆ ಫೋನ್ ಮಾಡಿ ಹೇಳ್ದೆ, ಅದೇ ಅಂತಕ್ಕೆ ಹಂಗೆ ಮಾಡಿದೆ, ಹಿಂಗೆ ಹಿಂಗೆ ಹಂಗೆ ಮಾಡಬಾರ್ದು ಮಾರೇತಿ ಅಂದೆ. ಅದು ನನಗೆ ತಿರುಗಿಸಿ ಹೇಳ್ತೆ, ನೀನೇ ಹೇಳ್ಕೊಟ್ಟಿದ್ದಲ್ಲ ನಾ ಕಾಯಿ ತಗೋ ಹೋಗು ಅಂತ, ಅದಕ್ಕೆ ನಾ ಕೇಳಿದೆ ಅಂತದ್ದು. ಏನು ಗತಿ ಸಾಹಿತ್ಯ ಹೇಳು, ನನ್ನ ತಲೆ ಕೊಲ್ಲು ಬೀಳಿ ನಾ ಎಂತ ಕಾವತ್ತೊಂದು ಹಂಗೆ ಮಾತಾಡಿದೆ ಅಂತಾನೆ ಅರ್ಥ ಆಗ್ತಿಲ್ಲ ಕಣೆ. ಅದೇ ಮನಸ್ಸಲ್ಲಿತ್ತ ಹಂಗೆ ತಲೆ ಕೆಟ್ಟಾಗತ್ತದ ಒಂದೊಂದ್ಸಲ ನೆನ್ಸ್ಕೊಂಡ್ರೆ. ಅದಕ್ಕೆ ನಿನ್ನ ಹತ್ರ ಒಂಚೂರು ಎಂತ ಇದ್ರು ಹೇಳ ಹೇಳಿ ಒಂಚೂರು ಸಮಾಧಾನ ಮಾಡ್ಕೊಳದ, ಹಂಗಾಗಿ ಹೇಳೋಗೋಣ ಅಂತ ಬಂದೆ. ಅಯ್ಯೋ ಲಕ್ಷ್ಮಕ್ಕ, ನೀವು ಹೇಳಕ್ಕೆ ಶಾಲಿನಿ ಅಕ್ಕನು ಮೊನ್ನೆ ನನ್ನ ಹತ್ರ ಬಂದು ಬೇಜಾರು ಮಾಡ್ತಿದ್ರು.